ಎಂಇಎಸ್ ಸಂಘಟನೆಯನ್ನ ಬ್ಯಾನ್ ಮಾಡಿ ಎಂಇಎಸ್ ನಾಯಕರನ್ನ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಶುಕ್ರವಾರ ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಚನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. Belagavi ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯದ ಸಂಪರ್ಕ ಬೆಸೆಯುವ ಕೊಂಡಿ. ವಿವಿಧ ಭಾಷೆ, ಸಂಸ್ಕೃತಿ, ಸಂಪ್ರದಾಯಗಳ ಜನರು ಒಂದೆಡೆ ಸೇರುವ ಸಂದರ್ಭದಲ್ಲಿ ಸದಾ ನಾಡದ್ರೋಹಿ ಚಟುವಟಿಕೆ ನಡೆಸುತ್ತಾ ಬಂದಿರುವ ಎಂಇಎಸ್ ಸಂಘಟನೆಕಾರರನ್ನ ಸರ್ಕಾರ ನಿಷೇಧ ಮಾಡಿ ಅವರ ಮುಖಂಡರನ್ನ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದ್ರು.
ಏನು ಎಂ ಎಸ್ನವರು ಮೊನ್ನೆ ಸಭೆಯನ್ನು ಮಾಡಿದ್ದಾರೆ ಮತ್ತು ನಿನ್ನೆ ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿನೂ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಅವರಾಗಿರುವಂತ ಒಳಗಡೆ ಮೊದಲನೇದಾಗಿ ಕರ್ಕೊಳ್ಬಾರ್ದು, ಯಾಕೆಂದ್ರೆ ಅವರು ಮರಾಠಿ ಭಾಷೆನ ಒಳಗೆ ಅದು ಮರಾಠಿ ಪತ್ರವನ್ನು ಬರ್ಕೊಂಡು ಬಂದಿರ್ತಾರ. ಆ ಪ್ರಕಾರ ನೀವು ಮನವಿ ತಗೊಳ್ಬಾರ್ದು. ನೀವು ಹೇಳಿದ್ದು ಕರಾ ದಿನಾಚರಣೆಗೆ ನಾವು ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ, ಮತ್ತು ಯಾ ಯಾವ ರೀತಿಯಿಂದ ಕರಾ ದಿನಾಚರಣೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದಾರಲ್ಲ ಈಗ, ಮತ್ತು ಮಹಾಮೇಳವನ್ನು ಮಾಡ್ತಾರಲ್ಲ, ಅಧಿವೇಶನ ಬಂದಾಗೂ ಮಹಾಮೇಳ ಮಾಡ್ತಾರೆ, ರಾಜ್ಯೋತ್ಸವ ಬಂದ್ರೆ ಕರಾ ದಿನಾಚರಣೆ ಮಾಡ್ತಾರ. ಇದು ಯಾರಿಂದ ಇದು ಮಾಡ್ತಾ ಇದಾರೆ? ಇದು ಯಾರು ಇವರಿಗೆ ಒಳಗಿಂದ ಒಳಗೆ ರಾತಾರಾತ್ರಿ ಪರ್ಮಿಷನ್ ಕೊಡ್ತಾರ? ಯಾರ ಕಾರಣದಿಂದ ಕೊಡ್ತಾರ? ಸರ್ಕಾರದಿಂದ ಅಂತರ ಅನುಮತಿ ಇಲ್ಲ. ಯಾವತ್ತಾದ್ರೂ ಸರ್ಕಾರ ನಾವು ಯಾರಿಗೂ ಕೊಡೋದಿಲ್ಲ ಅಂತ ಸಾಕಷ್ಟು ಬಾರಿ ಸರ್ಕಾರ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ ರೀತಿ ಅವರು ಬೆಂಗಳೂರಿಂದ I G P ಅವರು ಬಂದು ಅವ್ರನ್ನೆಲ್ಲರನ್ನು ಒಳಗೆ ಹಾಕುವಂತ ಕೆಲಸ ಮಾಡಿದ್ದಾರೆ, ಅದೇ ರೀತಿ ಇದನ್ನ ಆಗಲೇಬೇಕು. ಇಲ್ಲ ಅಂದ್ರ ಇದು ಆರನೇ ತಾರೀಕಿನ ಹತ್ರ ರಾಜ್ಯಾಧ್ಯಕ್ಷರನ್ನ ಕರೆಸಿ ಬೆಂಗಳೂರಿಂದ ಸಾಕಷ್ಟು ಜನ ಬರ್ತಾರ, ದೊಡ್ಡ ಪ್ರಮಾಣದಲ್ಲಿ ಉಗ್ರ ಹೋರಾಟವನ್ನು ಮಾಡ್ಬೇಕಂತ ನಾನು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಅಲ್ಲಿ ಎಲ್ಲಿ ಮಾಡ್ತಾರಲ್ಲ ಅವರು ಅಲ್ಲೇ ಹೋಗಿ ನಾವು ಮಸಿ ಬಡಿಯುವಂತ ಕೆಲಸವನ್ನು ಸಾವಿರಾರು ಜನದಿಂದ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.